ಅಧ್ಯಕ್ಷರೇ, ಈಗಾಗಲೇ ಇದು ತಮ್ಮ ಗಮನಕ್ಕೂ ನಾನು ತಂದಾಗಿದೆ, ವಿರೋಧ ಪಕ್ಷ ನಾಯಕರ ಗಮನಕ್ಕೂ ತಂದಾಗಿದೆ, ಮಾನ್ಯ ಗೃಹ ಮಂತ್ರಿಗಳಿಗೂ ಭೇಟಿಯಾಗಿದ್ದೀನಿ, ADGP ಅವರಿಗೂ ಭೇಟಿಯಾಗಿದ್ದೀನಿ, ನಮ್ಮ ಕಲಬುರಗಿ IG ಅವರಿಗೂ ಭೇಟಿಯಾಗಿದ್ದೀನಿ. ಒಬ್ಬ ಶಾಸಕನಿಗೆ ಈ ಪರಿಸ್ಥಿತಿ ಬರ್ತಕ್ಕಂಥದ್ದು ಬಹಳ ಖೇದಕರ ಸಂಗತಿ. ಜನವರಿಯಲ್ಲಿ ಅನ್ಪೂರ್ ಎಂಬ ವಿಲೇಜಲ್ಲಿ 30 ಜನ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ದೌರ್ಜನ್ಯ ಆಗುತ್ತೆ ಅಧ್ಯಕ್ಷರೇ. ಆ ಲೈಂಗಿಕ ದೌರ್ಜನ್ಯ ಆದಾಗ ಸಾಯಂಕಾಲ ಕೇವಲ ಒಂದು ಕೇಸ್ ಮಾಡ್ತಾರೆ ಮಾಸ್ಟರ್ ಮೇಲೆ. ಆ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾನು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀನಿ ಸಾಯಂಕಾಲ 6:30 7 ಗಂಟೆ ಸುಮಾರು. ಅಷ್ಟು ಜನ ಏನಪ್ಪ ಅಂದ್ರೆ ತಹಸೀಲ್ದಾರ್ ಅವ್ರ ಮುಂದೆ ಏನಪ್ಪ ಅಂತಂದ್ರೆ ನಮಗೆಲ್ಲ ಲೈಂಗಿಕವಾಗಿ ದೌರ್ಜನ್ಯ ಆಗಿದೆ ಅಂತ ತಿಳ್ಕೊಂಡು ಹೇಳಿದಾರ ಅಂತ ತಿಳ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಾನು ಫೋನ್ ಮಾಡಿದ್ರೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಾನೆ, ಸರ್ ರೇಪ್ ಆಗಿಲ್ಲ, ರೇಪ್ ಆದ್ರೆ ಮಾತ್ರ ನನಗೆ ಪೊಲೀಸ್ ಸ್ಟೇಷನ್ ಕಳಿಸ್ರಿ ಅಂತ ತಿಳ್ಕೊಂಡು ಒಬ್ಬ ಶಾಸಕರಿಗೆ ಕೇಳ್ತಾರೆ. ಇದು ಕೇಳಿದ ಮೇಲೆ ತತ್ಕ್ಷಣ ನಾನೇನಪ್ಪ ಜಿಲ್ಲಾ ಪಂಚಾಯತಿ CEO ಅವ್ರಿಗೆ ಫೋನ್ ಮಾಡಿದ್ರು, ಅವರು ರೆಸ್ಪಾನ್ಸ್ ಕೊಡಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡಿದ ಮೇಲೆ ಅವರು ಏನಪ್ಪ ಆದೇಶ ಮಾಡಿದ ಮೇಲೆ ಏನಪ್ಪ ಅಂತಂದ್ರೆ ಒಂದು ಪೋಸ್ಕೋ ಹಗರಣ ಬಯಲಿಗೆ ಬಂದಿರತಕ್ಕಂಥದ್ದು. ಅವತ್ತು ಒಂದು ವೇಳೆ ಜಿಲ್ಲಾಧಿಕಾರಿಗಳು ಏನಾದರೂ ಒತ್ತಡ ಹಾಕಿದ್ದಿಲ್ಲ ಯಾದಗಿರಿ ಜಿಲ್ಲಾಧಿಕಾರಿಗಳಂದ್ರೆ ಆ 30 ಜನ ಮಹಿಳೆಯರ ವಿದ್ಯಾರ್ಥಿನಿಯವರು ಇವತ್ತು ಯಾವ ಪರಿಸ್ಥಿತಿಗೆ ಬರ್ತಿತ್ತೋ ಗೊತ್ತಿಲ್ಲ. ಮಾರದಿನ ಏನಪ್ಪ ಅಂತಂದ್ರೆ KDP meeting ಅಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು SP ಅವರಿಗೆ, DC ಅವರಿಗೆ ನಾನು ಮನವಿ ಮಾಡ್ತೀನಿ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಶಾಸಕರಿಗೆ ಈ ರೀತಿ ಪ್ರಶ್ನೆ ಕೇಳ್ತಾರೆ, ಸಚಿವರು ಏನು ಉತ್ತರ ಕೊಡ್ತೀರಿ ಅಂತಂದ್ರೆ ಸಚಿವರು ಏನಪ್ಪ ಅಂತಂದ್ರೆ ಅವತ್ತು ಕಾರಣ ಕೇಳಿ ನೋಟಿಸ್ ಕೊಡತ್ತಾರ, ಅದಕ್ಕೆ ಯಾವುದು ನೋಟಿಸ್ ಕೊಟ್ಟಿರಂಗಿಲ್ಲ. ಅದು ಒಂದು KDP ಸಭೆಯಲ್ಲಿ ನಾನು ಹೇಳಿದ ಮೇಲೆ ಮಕ್ಕಳ ಆಯೋಗದ ಅಧ್ಯಕ್ಷ ನಾಗನಗೌಡರಿಗೆ ನಾನು ಪತ್ರ ಬರಿತೀನಿ, ಈ ರೀತಿ ಆಗಿರುತ್ತೆ, ಹಾಗಾಗಿ ಅಂತಂದ್ರೆ ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂದ್ರೆ ಅವ್ರು ನೋಟಿಸ್ ಇಶ್ಯೂ ಮಾಡ್ತಾರ ಜಿಲ್ಲಾ ಪಂಚಾಯತಿ CEO, BO ಮತ್ತು ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್. ಆ ಸರ್ಕಲ್ ಇನ್ಸ್ಪೆಕ್ಟರ್ ಅವತ್ತು ಮಹಿಳಾ ಆಯೋಗದಿಂದ ನೋಟಿಸ್ ಹೋದಾಗ್ಲಿಂದ ಇವತ್ತಿನ ತನ ನಾನು ಯಾವುದೇ ಫೋನ್ ಮಾಡಿದ್ರು ಸಹ ನನಗೆ ಯಾವ ತರದ್ದು ಸ್ಪಂದನೆ ಇಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಆಪ್ತ ಸಹಾಯಕನ ಮುಖಾಂತರ ನಾನು ಕ್ಷೇತ್ರದಲ್ಲಿ ಇಲ್ಲಾರ್ದಾಗ ಫೋನ್ ಮಾಡಿದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಆಪ್ತ ಸಹಾಯಕ ನೀನು ಫೋನ್ ಮಾಡಬೇಡ ಅಂತ ತಿಳ್ಕೊಂಡು ಹೇಳ್ತಾನೆ ಅಧ್ಯಕ್ಷರೇ.
ಅದಕ್ಕೆ ಏನು ಮಾಡ್ಬೇಕು ಹೇಳಿ ಈಗ?
ಇದು ನನ್ನ ಪರಿಸ್ಥಿತಿ. ಇದು ಇವತ್ತು ಏನಪ್ಪ ಅಂತಂದ್ರೆ 90 ಟ್ರ್ಯಾಕ್ಟರ್ಗಳು ಗುರುಮಿಟ್ಕಲ್ದಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಾಗ 90 ಟ್ರ್ಯಾಕ್ಟರ್ಗಳು ರಾತ್ರಿ ಏನಪ್ಪ ಹೋಗ್ತಾವೆ. 15,000 ರೂಪಾಯಿ ಒಂದೊಂದು ಟ್ರ್ಯಾಕ್ಟರ್ಗೆ ಏನಪ್ಪ ಅಂದ್ರೆ ಮಾಮೂಲ ತಗೊಂತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಬ್ಬ ಶಾಸಕ ಆಗಿ ನಾನು ಕೇಳಿದ್ರೆ ಇದ್ರಾಗ ನಾನು ಒಬ್ಬನೇ ತಿನ್ನಂಗಿಲ್ಲ ಅಂತಾನೆ, ಯಾರು ತಿಂತಾರಂತ ಕೇಳಿದ್ರೆ ಜನ ನನಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ, ನಿಮಗೆ ಗೊತ್ತಿಲ್ಲಾರ್ದೆ ಇವೆಲ್ಲ ಕೆಲಸ ಆಗ್ತದೆ ಅಂತ ತಿಳ್ಕೊಂಡು. ಹಾಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಪೂರಾ ದುಡ್ಡಿಗೆ ಬಿದ್ದಿದ್ದಾರೆ, ನನ್ನ ವೈಯಕ್ತಿಕವಾಗಿ ತೋಜಾವಧಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ KDP ಸಭೆಯಲ್ಲಿ ಹೇಳಿದ್ದೀನಿ, ಈ ರೀತಿ ಅಂತ ಅಧಿಕಾರಿಗಳಿದ್ರೆ ಅಂತ ಗೊತ್ತಾದ್ರೆ ನಾನು ಕೆಲಸ ಮಾಡಕ್ ಆಗಂಗಿಲ್ಲ, ರಾಜೀನಾಮೆ ಕೊಡ್ತಕ್ಕಂಥ ಹಂತಕ್ಕೆ ಬಂದಿದ್ದೀನಿ. ಅಧ್ಯಕ್ಷರೇ, ಇದನ್ನು ತಮ್ಮ ಗಮನಕ್ಕೂ ನಾನು ತಂದಿದ್ದೀನಿ. ಮಾನ್ಯ ಗೃಹ ಮಂತ್ರಿಗಳಿಗೆ ಹೋಗಿ ಮನವಿ ಸಲ್ಲಿಸಿದ್ದೀನಿ ನಾನು. ದಯಮಾಡಿ ಇದಕ್ಕೆ ಅಂತ ನ್ಯಾಯ ಕೊಡಿಸ್ಬೇಕು. ಇಲ್ಲದೆ ಹೋದ್ರೆ ಇವತ್ತು ನಾನು ಇಲ್ಲಿದ್ದೀನಿ ಅಧ್ಯಕ್ಷರೇ, ಇನ್ನೊಬ್ರು ಇಲ್ಲಿಗೆ ಬರ್ತಾರೆ, ಎಲ್ಲರಿಗೂ ಈ ಪರಿಸ್ಥಿತಿ ಬರುತ್ತೆ ಅಧಿಕಾರಿಗಳಿಗೆ.
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಶರಣಗೌಡ ಕುಂದೂರವರು ನನಗೆ ಪರ್ಸ್ನಲ್ ಆಗಿ 2 ಸರಿ ಮನೆಗೆ ಬಂದಿದ್ರು. 2 ಸರಿ ಮನೆಗೆ ಬಂದು ಈ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ಇನ್ಸ್ಪೆಕ್ಟ್ರು ಬೇಜವಾಬ್ದಾರಿಯಿಂದ ನಡ್ಕೊಂಡಿರುವಂಥದ್ದು, ಮಟ್ಕ ದಂಧೆ ಇದಕ್ಕೆಲ್ಲ ಹಫ್ತಾ ವಸೂಲಿ ಮಾಡ್ತಾರೆ ಅಂತೇಳಿ ಅಲ್ಲಿ 3-4 ಕೊಲೆಗಳು ಆಗಿದೆ. ಅರಣ್ಯಾಧಿಕಾರಿಗಳ ಕೊಲೆನೂ ಆಗಿದೆ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ. ಅರಣ್ಯಾಧಿಕಾರಿ ಕೊಲೆ ಶಾಪುರದಲ್ಲಿ ಇದೆಲ್ಲ ಇಷ್ಟೆಲ್ಲ ಬಂದರೂ ಕೂಡ ಆ KDP ಸಭೆಯಲ್ಲಿ ಅವರು ಮಾತಾಡಿರೋದು, ಅಲ್ಲಿನೂ ಅವ್ರಿಗೆ ಪ್ರತ್ಯುತ್ತರ ಕೊಡ್ತಾ ಇದ್ದಾರೆ ಶಾಸಕರಿಗೆ. ಅಂದ್ರೆ ಇವರು ಎಲ್ಲೆಲ್ಲಿ ಈಗ ನನ್ನ ಭೇಟಿ ಮಾಡಿದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡಿದ್ದಾರೆ, ತಮ್ಮನ್ನ ಭೇಟಿ ಮಾಡಿದ್ದಾರೆ, ಪೊಲೀಸ್ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿದ್ದಾರೆ. ಇಷ್ಟಾದರೂ ಶಾಸಕರಿಗೆ ನ್ಯಾಯ ಸಿಕ್ಕಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ಬೇಕು ಅವ್ರು ಹೇಳಿ? ನಾನು ಮಾನ್ಯ ಗೃಹ ಸಚಿವರು ಹೇಳ್ತೀನಿ, ಇಮಿಡಿಯೇಟ್ ಆಗಿ ಅವ್ರನ್ನೇ ಸಸ್ಪೆಂಡ್ ಮಾಡಿ, ಒಂದು ಮೆಸೇಜನ್ನ ಹೋಗ್ಲಿ, ಒಂದು ಮೆಸೇಜ್ ಹೋಗ್ಲಿ ಒಂದು.
ದಯಮಾಡಿ ಸಸ್ಪೆಂಡ್ ಮಾಡಿ.
ಆಮೇಲೆ ತನಿಖೆ ಮಾಡಿ ಅವ್ರು ಸರಿ ಇದ್ರೆ ಅಲ್ಲೇ ಹಾಕಿ.
ಇಲ್ಲ
ಡಾಕ್ಟ್ರೆ, ಅವ್ನು ಸರಿ ಇದ್ರೆ ಅಲ್ಲೇ ಹಾಕಿ ನೀವು, ಅವ್ನಿಗಿನ್ನೂ ಗೌರವ ಜಾಸ್ತಿ ಆಗ್ತೈತೆ ಸರಿ ಇದ್ರೆ.
ಈಗ ತತ್ಕ್ಷಣ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ 100%.
ಇಲ್ಲ, ಅವನು ಇದರಲ್ಲೆಲ್ಲ ಮಟ್ಕಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ, ಕೊಲೆ 3 ಕೊಲೆ ಆಗಿದೆ ಅವನ ಏರಿಯಾದಲ್ಲಿ, ಏನು ಗಮನ
ಶಾಸಕರಿಗೆ ಇಷ್ಟು ಅಗೌರವ ಆದ್ರೆ ಬೇರೆ ಹೆಂಗೆ ಕತೆ?
ಹೌದೌದು, ಶರಣು ಪರ ನಾವು ಇದೀವಿ.
ಹರಿಸ ಇಲ್ಲ. ರೇಪ್ ಕೇಸ್ ಆದ್ರೆ ನೋಡೋಣ ಕರೆಕ್ಟಾಗಿ ಆಗಿದೆ ನೋಡ್ಗಮ್ಮ ಅಂತ ಹೇಳ್ತಾನೆ. ಇದೆಲ್ಲ ಏನು ನಮ್ಗೆ ಆದ್ರೆ ನಾಳೆ ನಾವು ಒಂದಲ್ಲ ಒಂದಿನ ವಿರೋಧ ಪಕ್ಷಕ್ಕೆ ಬರೋರೆ, ವಿರೋಧ ಪಕ್ಷ ಆಡಳಿತ ಪಕ್ಷ ಇರುವಂತದ್ದೇ.
ಶಾಸಕರಿಗೆ ಈ
ಅದು ಅಮಾಯಕರಾಗ್ಬಿಟ್ರೆ ನಾವು ಶಾಸಕರು ರಕ್ಷಣೆ ಮಾಡೋದೆಲ್ಲಿ?
ಶಾಸಕರ ಸ್ವಾಭಿಮಾನಕ್ಕೆ
ಅಟ್ಲೀಸ್ಟ್
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ.
ಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಒಂದು ಗೆಳೆಯ ಶರಣ್ಗೌಡ ಕಂದಕೂರಿಗೆ ನಾನು ಸಲಹೆ ಕೊಡ್ತಕ್ಕಂಥದ್ದು, ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ನೀವು ರಾಜೀನಾಮೆ ಕೊಡುವಂಥ ಮಾತಾಡೋದು ಬೇಡ. ಒಬ್ಬ ಅಧಿಕಾರಿಗೋಸ್ಕರ ತಾವು ಶಾಸಕರು, ಸಾವಿರಾರು ಜನ ಮತದಾರರು ತಮ್ಮನ್ನು ಆರಿಸಿ ಇಲ್ಲಿ ಕಳಿಸಿದ್ದಾರೆ. ಒಬ್ಬ ಅಧಿಕಾರಿಗೋಸ್ಕರ ನಾನು ರಾಜೀನಾಮೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಆಡೋದು ಬೇಡ. ಈ ಅಧಿಕಾರಿ ಯಾರಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಸಂಜೀವ್ ಕುಮಾರ್ ಅಂತಕ್ಕಂಥ ಒಬ್ಬ ಇನ್ಸ್ಪೆಕ್ಟರ್ ಗುರುಮಿಟ್ಕಲ್ ಪೊಲೀಸ್ ಠಾಣೆಯಲ್ಲಿ, ಅವರಿಗೆ ಈಗಾಗಲೇ ನಾವು ನೋಟಿಸ್ ಕೊಟ್ಟಿದ್ದೇವೆ. ಕರ್ನಾಟಕ ರಾಜ್ಯ ಪೊಲೀಸ್ ಶಿಸ್ತು ನಡವಳಿಕೆಗಳ ಅಡಿಯಲ್ಲಿ ಅವರಿಗೆ ನೋಟಿಸ್ ಕೊಟ್ಟಿದ್ದೇವೆ. ಆ ನೋಟಿಸ್ಸು ಈಗೇನು ಅವರು ರಿಪ್ಲೈ ಕೊಡ್ತಾರೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೇವೆ. ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಆಗೋ ರೀತಿಯಲ್ಲಿ ಆ ಅಧಿಕಾರಿ ತೊಂದರೆ ಮಾಡುವಂಥ ರೀತಿಯಲ್ಲಿ ಮಾಡೋದಕ್ಕೆ ಬಿಡೋದಿಲ್ಲ. ಅವರು ಖಂಡಿತವಾಗಿ ನಮಗೇನು ಈ ಶಿಸ್ತಿನ ಇದರಲ್ಲಿ ನಾವು ನೋಟಿಸ್ ಕೊಟ್ಟಿದ್ದೇವರ ಉತ್ತರ ಕೊಟ್ಟ ಮೇಲೆ ನಮಗೂ ಕೂಡ ಇಲಾಖೆಯಿಂದ ಮಾಹಿತಿಗಳನ್ನು ಸ್ವಲ್ಪ
ಇಂಥ ಸನ್ಮಾನ್ಯ ಇಂಥ ಸೂಕ್ಷ್ಮ ವಿಚಾರದಲ್ಲಿ ದಯಮಾಡಿ ಅಂತವ್ರ ಮೇಲೆ ಶಿಸ್ತು
ಇನ್ಸಿಡೆನ್ಸ್ ಆಗಿ ಹೆಚ್ಚು ಕಮ್ಮಿ ಹತ್ತತ್ರ ಒಂದ್ ತಿಂಗಳಾಯ್ತಾ ಬಂತು.
ಕೇಳಿ,
ಕ್ರಮ ತಗೊಳ್ಳದಿದ್ರೆ ಬೇರೆಯವರು ಅದಕ್ಕೆ ಇದೇ ತರ ಆಗತ್ತೆ ಎಲ್ಲಾ ಕ್ಷೇತ್ರದಲ್ಲೂ.
ಮುಂದಕ್ಕೆ ಕೇಳಿಯಪ್ಪ, ಮುಂದಕ್ಕೆ ಕೇಳಿ.
ದಯಮಾಡಿ
ಕೇಳಿ, ಕಂಪ್ಲೀಟ್ ಆಗಲಿ, ಉತ್ತರ
ಅವರು ರಿಪ್ಲೈ
ಪೊಲೀಸ್ನವ್ರ ಮೇಲೆ ಒಂದು
ಕಂಪ್ಲೀಟ್ ಆಗಲಿ,
ಬಂದ ಮೇಲೆ ನಮಗೂ
ಕೆಲಸ
ನಂಬಿಕೆ ಇದೆ, ಹಾಳಾಗ್ತದೆ.
ಕೂಡ
ಮಾಡಕ್ಕಾಗಲ್ಲ, ಅವ್ರಿಗೆ ಫೋನ್ ಹಚ್ಬೇಕಲ್ಲ ನಾವು.
ದಯಮಾಡಿ ಗೃಹ ಸಚಿವರು ದಯಮಾಡಿ
ಉತ್ತರ ಕಂಪ್ಲೀಟ್ ಆಗಲಿ.
ಅಲ್ಲ, ಫೋನ್ ಹಚ್ಚಿ ನಾವು ಕೆಲಸ ತಗೊಳ್ಳೋದು
ಕೂತ್ಕೊಳ್ಳಿ.
ಇಂಥವ್ರಿಗೆ ನೀವು ತಕ್ಕ ಪಾಠ
ಹೆಂಗೆ?
ಬಿಟ್ಟು ಈ ವಿಚಾರದಲ್ಲಿ
ಶಿಸ್ತು.
ಮಿನಿಸ್ಟರ್ ಅವ್ರ
ಮಾನ್ಯ
ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಕಂಪ್ಲೀಟ್, ಮತ್ತೆ ಕೇಳಿ.
ಅದನ್ನ ಮಾಡಿ.
ಉತ್ತರ ಕೊಡೋ ಮುಂಚೆ
ವರದಿ ತರಿಸ್ಕೊಂಡು ಆಮೇಲೆ ಅದನ್ನ
ಆಯ್ತು, ಕಂಪ್ಲೀಟ್ ಆಗ್ಲಿ. ಉತ್ತರ ಕಂಪ್ಲೀಟ್ ಆಗ್ಲಿ. ಉತ್ತರ ಕಂಪ್ಲೀಟ್ ಆಗ್ಲಿ. ಉತ್ತರ ಕಂಪ್ಲೀಟ್ ಆಗ್ಲಿ. ಈಗ ನೇಮರಾಜ್ ಉತ್ತರ ಕಂಪ್ಲೀಟ್ ಆಗ್ಲಿ. ಅಮ್ಮ ಉತ್ತರ ಕಂಪ್ಲೀಟ್ ಆಗ್ಲಿ. ಅಲ್ಲಲ್ಲ, ಆನ್ಸರ್ ಕಂಪ್ಲೀಟ್ ಮಾಡ್ಲಿ. ಆನ್ಸರ್ ಕಂಪ್ಲೀಟ್ ಮಾಡ್ಲಿ.
ಬೇರೆಯವ್ರ ಕತೆ ಏನು? ಜನಸಾಮಾನ್ಯ
ಉತ್ತರ ಕಂಪ್ಲೀಟ್ ಮಾಡ್ಲಿ, ಆನ್ಸರ್ ಕಂಪ್ಲೀಟ್ ಮಾಡ್ಲಿ. ಆಯ್ತು
ಅಧ್ಯಕ್ಷರೇ, ನಾನು ಉತ್ತರ ಕಂಪ್ಲೀಟ್ ಮಾಡ್ತೇನೆ, ಆಮೇಲೆ
ಉತ್ತರ ಹೇಳಿದಾರಲ್ಲ, ಈಗ
ಉತ್ತರ ಕಂಪ್ಲೀಟ್ ಆಗ್ಲಿ.
ಅವರ ಸಲಹೆ
ಉತ್ತರ ಕಂಪ್ಲೀಟ್ ಮಾಡಿ. ಯಾಕೆ ಮಿನಿಸ್ಟರ್ ನಿಲ್ಲುವಾಗ ಉತ್ತರ ಕೊಡುವ ನೀವು ಯಾಕೆ ಎದ್ದು ನಿಂತು ಮಾತಾಡ್ತೀರಿ? ಆಯ್ತು, ನೀವೆಲ್ಲ ಕರೆಕ್ಟ್ ಇದ್ರೆ ಮಾತ್ರ ಇನ್ಸ್ಪೆಕ್ಟರ್ ಕರೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ. ನೀವು ಸರಿ ಅವರನ್ನೇ ಸರಿಪಡಿಸಬಹುದು. ಅಲ್ಲಿ ಇಲ್ಲಿ ಕೂತ್ಕೊಳ್ಳಿಗೆ, ಒಮ್ಮೆ ಕೂತ್ಕೊಳ್ಳಿಗೆ.
ಅವರಿಗೆ ಅಮಾನತಿಗೆ ಇಟ್ಟಿಲ್ಲ ಅಂದ್ರೆ ಮತ್ತೆ ನಾವು
ಆಯ್ತು, ಉತ್ತರ ಕಂಪ್ಲೀಟ್ ಆಗ್ಲಿ, ಉತ್ತರ ಕಂಪ್ಲೀಟ್ ಆಗ್ಲಿ.
ಮಾನ್ಯ ಅಧ್ಯಕ್ಷರೇ,
ಉತ್ತರ ಹೇಳದ್ಮೇಲೆ ನೀವು ಹೇಳಿ.
ಅರೆ, ಆನ್ಸರ್ ಕಂಪ್ಲೀಟ್ ಆಗ್ಲಿ.
ಉತ್ತರ
ಆನ್ಸರ್ ಕಂಪ್ಲೀಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಸಾಕು ನೇಮರಾಜ್, ಸುಮ್ಮನೆ ಮಾತಾಡಬೇಡಿ.
ಅವರ ಸಲಹೆ ಕೊಡ್ಲಿ, ನಾನು ಖಂಡಿತವಾಗಿ ಅವರ ಸಲಹೆಯನ್ನು ತಗೊಳ್ತೀನಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ let me complete. ನಾನು ಈಗಾಗಲೇ ಅಲ್ಲಿ ರಿಪೋರ್ಟ್ ಕೇಳಿದ್ದೇನೆ, ಅವ್ರು ಹೇಳಿದ ಮೇಲೆ ನಾನು ರಿಪೋರ್ಟನ್ನು ಕೂಡ ಕೇಳಿದ್ದೇನೆ. ಆ ರಿಪೋರ್ಟು ಜೊತೆಗೆ ಇವ್ರದ್ದು ಏನು ರಿಪ್ಲೈ ಕೊಡಬೇಕಲ್ಲ, ಆ ವ್ಯಕ್ತಿ ರಿಪ್ಲೈ ಕೊಡಬೇಕು. ಕೊಟ್ಟ ತಕ್ಷಣ ನಾನು ನಮ್ಮದೇ ಆದಂಥ ಇಲಾಖೆ ಒಳಗೆ ನಮ್ಮದೇ ಮಾಹಿತಿ ಇದೆ, ತಮಗೂ ಗೊತ್ತಿದೆ ಅದು, ಜ್ಞಾನೇಂದ್ರ ಅವ್ರಿಗೆ ಗೊತ್ತಿದೆ, ಅಶೋಕ್ ಅವ್ರಿಗೂ ಗೊತ್ತಿದೆ, ಗೃಹ ಸಚಿವರಾಗಿ ಕೆಲಸ ಮಾಡಿದವರು. ತತ್ಕ್ಷಣ ಅವ್ರು ಸಸ್ಪೆಂಡ್ ಮಾಡುವಂಥದ್ದು ಆಯಿತು ಅಂದರೆ ಸಸ್ಪೆಂಡ್ ಮಾಡ್ತೇನೆ, ಡಿಸ್ಮಿಸ್ ಮಾಡಬೇಕು ಅಂತ ಇದ್ರೆ ಡಿಸ್ಮಿಸ್ ಮಾಡ್ತೀನಿ. ನೀವು ಯಾಕೆ ಅದನ್ನ
ಇನ್ಸಿಡೆನ್ಸ್ ಆಗಿ ಆಲ್ಮೋಸ್ಟ್ ಒಂದ್ ತಿಂಗಳಾಗಿದೆ ಗೃಹ ಸಚಿವರು, ದಯವಿಟ್ಟು. ಯಾಕಂದ್ರೆ ಶಾಸಕರು ತಲೆ
ಮಾತಾಡಿ.
ನೀವು ಅರ್ಥ ಮಾಡ್ಕೊಬೇಕು, ಈ ಶಾಸಕರಿಗೆ ಇಷ್ಟೊಂದು ಇದಾದಾಗ ಏನ್ ಮಾಡ್ಬೇಕು ಹೇಳಿ?
ಆಗಿದ್ರೆ ಇನ್ನ ಏನ್ ಎನ್ಕ್ವೈರಿ ಮಾಡೋದಿರುತ್ತೆ?
ಸರಿ,
ನೀವು ಕೂಡ ಒಂದು ಕ್ಷೇತ್ರ ಶಾಸಕರು, ದಯವಿಟ್ಟು ಈ ಶಾಸಕರ ಕಷ್ಟ
ಉತ್ತರ ಕೊಟ್ಟಿದ್ದಾರಲ್ಲ
ಮಾಡ್ತೀವಿ. ಸಭಾಧ್ಯಕ್ಷ
ತೀರ್ಮಾನ
ತಗೋತೀನಿ ಅಂತ ಇದಾರೆ, ದಯಮಾಡಿ ಆತನ ಸಸ್ಪೆನ್ಷನ್
ದಯಮಾಡಿ ಗಂಭೀರವಾಗಿ ತಗೋಬೇಕು. ಇವತ್ತು ಶಾಸಕ ನಾನು ಎಲ್ಲಿದ್ದೀನಿ ಅಧ್ಯಕ್ಷರೇ, ಅಲ್ಲಿರ್ತಕ್ಕಂಥ ಶಾಸಕರು ನಾಳೆ ಇಲ್ಲಿ ಬರ್ತಾರೆ, ನಾನು ಅಲ್ಲಿ ಹೋಗ್ತಕ್ಕಂಥ ಸಂದರ್ಭ ಬರುತ್ತೆ ಅಧ್ಯಕ್ಷರೇ. ದಯಮಾಡಿ ಈ ವಿಷಯನ್ನ ಒಬ್ಬ ಶಾಸಕ ರಾಜೀನಾಮೆ ಹಂತಕ್ಕೆ ಹೋಗ್ಬೇಕಾಗ್ತದೆ. ಅವ್ರು ನೇರವಾಗಿ ನನ್ನ ಆಪ್ತ ಸಹಾಯಕರಿಗೆ ಅಧ್ಯಕ್ಷರೇ, ನೇರವಾಗಿ ನಮ್ಮ ಆಪ್ತ ಸಹಾಯಕರಿಗೆ ಅಂತ ತಿಳ್ಕೊಂಡು ಹೇಳ್ತಾರೆ. ದಯಮಾಡಿ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಇವತ್ತು ಅಧ್ಯಕ್ಷರೇ, ನಾನು ಇಲ್ಲಿದ್ದೀನಿ, ನಾಳೆ ನಾನು ಅಲ್ಲಿ ಹೋಗ್ತೀನಿ, ಅಲ್ಲಿರ್ತಕ್ಕಂಥವ್ರು ಇಲ್ಲಿಗೆ ಬರ್ತಾರೆ. ಅಧ್ಯಕ್ಷರೇ, ಒಬ್ಬ ಶಾಸಕ ನಾನು ವೈಯಕ್ತಿಕವಾಗಿ ನಂದು ಯಾವುದು ವ್ಯಾಪಾರ ಇಲ್ಲ, ನಂದು ಯಾವುದು ದೋ ನಂಬರ್ ದಂಧೆ ಇಲ್ಲ.
ಸರ್ಕಾರ ಉತ್ತರ ಕೊಟ್ಟಿದೆ.
ಅಲ್ಲಿ ಹೋಗಿ.
ದಯಮಾಡಿ ಅಂತಂದ್ರೆ ಇದಕ್ಕ ಇಲ್ಲೇ ಉತ್ತರ ಕೊಡ್ಬೇಕಂತ ನನ್ನ ಮನವಿ. ಮಾನ್ಯ ಗೃಹ ಮಂತ್ರಿಗಳಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಮಂತ್ರಿಗಳೇ, ಇವತ್ತು ನಾನು ಇಲ್ಲಿದ್ದೀನಿ, ನಾಳೆ ನಾನು ಅಲ್ಲಿಗೆ ಬರ್ತೀನಿ, ನೀವು ಇಲ್ಲಿರ್ತಕ್ಕಂಥ ಶಾಸಕರು ನಾಳೆ ಇಲ್ಲಿಗೆ ಬರ್ತೀನಿ.
ಈಗ
ಅದನ್ನ ಅಧಿಕಾರಿಗಳಿಗೆ ತಾವು ಈ ಕ್ಷಣಕ್ಕೆ ಅಂತಂದ್ರೆ ಶಿಕ್ಷೆ ಕೊಡ್ಬೇಕಂತ ನನ್ನ ಒಂದು ಕಳಕಳಿಯ ಮನವಿ.
ಬಸಂತಪ್ಪ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ದಯಮಾಡಿ ಸ್ವಲ್ಪ ಗೃಹ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ.
ಈ ಪ್ರಕರಣ ಇವತ್ತು ಬೆಳಕಿಗೆ ಬಂದಿರೋದಲ್ಲ, ಸುಮಾರು 8-10 ದಿವಸ ಆಗಿರ್ಬೇಕು. ಅವ್ರು ಕೆಡಿಪಿ ಮೀಟಿಂಗ್ ಅಲ್ಲೂ ಕೂಡ ಚರ್ಚೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸೊ ಇವರು ಗೃಹ ಸಚಿವರು ಹೇಳ್ತಾರೆ ನಾವು ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ಗೆ ಅವ್ರೇನ್ ಸಮಜಾಯಿಷಿ ಕೊಡ್ತಾರೆ, ಮತ್ತೆ ನಮ್ದೇ ಇಲಾಖೆದು ಮಾಹಿತಿ ಇದೆ, ತಗೊಳ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಒಂದ್ ತಿಂಗಳಾಗಿದೆ ಆಲ್ರೆಡಿ ಇನ್ಸಿಡೆನ್ಸ್.
ಆದ್ರೆ ಅವ್ರು ಹೇಳ್ದಂಗೆ ಅವರ ಕಾರ್ಯಕ್ಕೆ ಇವತ್ತು ತೊಂದರೆ ಆಗಂಗೆ ಅವ್ರಿಗೆ ಆತಂಕ ಬರುವಂತ ಪರಿಸ್ಥಿತಿ ಇರೋದ್ರಿಂದ, ಈಗಾಗಲೇ ಹಳೆ ವಿದ್ಯಮಾನ ಆಗಿರೋದ್ರಿಂದ, I think it is a very fit case to send him out of the station, to keep him under suspension till
ದಯಮಾಡಿ ಅದಾಗ್ಬೇಕು, ಇಲ್ಲಾಂದ್ರೆ ಎಲ್ಲಾರ್ಗು ಜನಪ್ರತಿನಿಧಿಗಳಿಗೆ ಗೌರವ ಅಧಿಕಾರಿಗಳು ನೀವು ಹಂಗ್ ಅವ್ರನ್ನ ಮೈ
ಶಾಸಕಂಗೆ ಗೌರವಕ್ಕೆ ಧಕ್ಕೆ ಆಗಿದೆ.
ನಾವು ಡ್ಯೂ ಪ್ರೋಸೆಸ್ ಆಫ್ ಲಾ ಫಾಲೋ ಮಾಡಬಾರ್ದಾ?
ಹಾಕೊಂಡ್ರೆ
ಅವ್ರು ಹೇಳೋದು ಸರಿ ಇದೆ, ನೀವು ಹೇಳಿದ್ದು ಸರಿ ಇದೆ, ಅವರು ಶಾಸಕರು ಹೇಳಿದ್ದು ಸರಿ ಇದೆ, ಅಶ್ವಥ್ ನಾರಾಯಣ ಹೇಳಿದ್ದು ಸರಿ ಇದೆ, ಸುರೇಶ್ ಹೇಳಿದ್ದು ಸರಿ ಇದೆ.
ಸಭಾಧ್ಯಕ್ಷರೇ, ಎಲ್ಲ ತುಂಬಾ ಪೊಲೀಸ್
ಆದ್ರೆ ಒಂದು ನಿಮಿಷ ಹೇಳ್ತೀನಿ ಬಿಡಿ. ನಾವು ತಕ್ಷಣ ಅವ್ರನ್ನ ಆ ಸ್ಟೇಷನ್ನಿಂದ, ಗುರುಮಠಕಲ್ ಸ್ಟೇಷನ್ನಿಂದ ವರ್ಗಾವಣೆ ಮಾಡ್ತೀನಿ. ಆನಂತರ ನಾವು ಮುಂದೆ ಏನು ಡ್ಯೂ ಪ್ರೋಸೆಸ್ ಆಫ್ ಲಾ ಇದೆ ಅದನ್ನ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಎಲ್ಲಾ ಕಡೆ ಇದೆ.
ಅಲ್ಲಮ ಪ್ರಭು ಪಾಟೀಲ್. ಆಯ್ತು, ಈಗ ನನ್ನ ಮಾತು ನೀವೇ ಕೇಳುದಿಲ್ಲ, ಇನ್ನು ಅಲ್ಲಿ ಕೇಳ್ತಾರೆ ನಿಮ್ಮ ಮಾತುಗಳು. ಸುಮ್ಮನೆ ನೀವೇ ನನ್ನ ಮಾತಲ್ಲಿ ಕೇಳ, ಮತ್ತೆ ನೀವು ನನ್ನ ಮಾತಲ್ಲಿ ಕೇಳಿ, ಅಧಿಕಾರಿ ನಿಮ್ಮ ಮಾತಲ್ಲಿ ಕೇಳ್ತಾರೆ.
ಅಧ್ಯಕ್ಷ,
ನೀವು ನಮ್ಮ ಮಾತು ಕೇಳ್ತಾ ಇಲ್ಲ, ನಾವು ನಿಮ್ಮ ಮಾತು ಕೇಳ್ತಾ ಇಲ್ಲ.
ಅಲ್ಲಮ ಪ್ರಭು ಪಾಟೀಲ್.